ಈ ದಿನ ಜೈ ಕರ್ನಾಡು ರಕ್ಷಣೆ ಸೇನೆಯ ಹೊಸ ಪದಾಧಿಕಾರಿಗಳನ್ನು ನಾವು ಆಯ್ಕೆ ಮಾಡುತ್ತಿದ್ದೇವೆ. ಕೊಪ್ಪಳ ತಾಲೂಕಿನ ಗಿಣಿಗೆರೆ ಗ್ರಾಮದ ಸಮಾಜ ಸೇವಕರು ಶರಣಪ್ಪ ಬಸಪ್ಪ ಯಾಟಿ ಸಹೋದರ ಇವರನ್ನು ಜಿಲ್ಲಾ ಸಂಚಾಲಕರನ್ನಾಗಿ ಜೈ ಕರ್ನಾಟಕ ರಕ್ಷಣಾ ಸೇನೆಯ ಪದಾಧಿಕಾರಿಗಳನ್ನು ನಾವು ಆಯ್ಕೆ ಮಾಡುತ್ತೇವೆ. ಅದೇ ರೀತಿಯಾಗಿ ಕೊಪ್ಪಳ ತಾಲೂಕು ಅಗಳಿಕೆರೆ ಗ್ರಾಮದ ಮಂಜುನಾಥ್ ಇವರನ್ನು ಕೂಡ ನಮ್ಮ ಸಂಘಟನೆಗೆ ಸ್ವಾಗತ ಕೋರುತ್ತೇವೆ. ಅದೇ ರೀತಿಯಾಗಿ ಸ್ವ ಕೊಪ್ಪಳ ತಾಲೂಕು ಹಾಲವರ್ತಿ ಗ್ರಾಮದ ಸ್ವಾಮಿ ಹಾಲವರ್ತಿ ಇವರನ್ನು ರೈತ ಘಟಕದ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಿರುತ್ತೇವೆ. ಅವರನ್ನು ನಮ್ಮ ಸಂಘದ ಪದಾಧಿಕಾರಿಗಳಿಂದ ಶಾಲು ಹಾಕೋದ್ರ ಮುಖಾಂತರ ನಮ್ಮ ಸಂಘಟನೆಗೆ ಸ್ವಾಗತವನ್ನು ಕೋರುತ್ತೇವೆ. ಶಾಲು. ಅದೇ ರೀತಿಯಾಗಿ ಈಗ ನೂತನ ಪದಾಧಿಕಾರಿಗಳಿಗೆ ನಮ್ಮ ಸಂಘದ ಸದಸ್ಯರಿಂದ ಸದಸ್ಯತ್ವ ಅರ್ಜಿ ಕೊಡುವುದರ ಮುಖಾಂತರ ಅವರನ್ನು ಸ್ವಾಗತವನ್ನು ಕೋರುತ್ತೇವೆ. ಅಲ್ಲಿ ಎದ್ದು ನಿಂತ್ಕೊಳ್ರಿ. ಅದೇ ರೀತಿಯಾಗಿ ಅವರಿಗೆ ಆದೇಶ ಪತ್ರವನ್ನು ಕೊಡುವುದರ ಮುಖಾಂತರ ನಮ್ಮ ಸಂಘಕ್ಕೆ ಅವರನ್ನು ಸ್ವಾಗತವನ್ನು ಈಗ ಕೋರುತ್ತೇವೆ. ಓಕೆ, ಅದೇ ರೀತಿಯಾಗಿ ನಮ್ಮ ಶರಣಪ್ಪಣ್ಣ ಅವರು ಒಂದು ನಮ್ಮ ಸಂಘದ ಕುರಿತು ಒಂದು ಎರಡು ಕನ್ನಡ ಅಭಿಮಾನದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ವಿನಂತಿ.
ಇಂದು ಜೈ ಕರ್ನಾಟಕ ರಕ್ಷಣಾ ಸೇನೆ ಸದಸ್ಯತ್ವವನ್ನು ಪಡೆದಿದ್ದೇನೆ. ಜಿಲ್ಲಾ ಸಂಚಾಲಕನಾಗಿ ಸಂಘದ ಕ ಕಾರ್ಯಗಳು ಏನಿದ್ರೂ ನಾವು ನಿಮ್ಮ ಜೊತೆ ಕೈ ಜೋಡಿಸಂತ ಹೇಳ್ತಾ, ವಿಶೇಷವಾಗಿ ಏನೇ ಸಂಘದ ಕೆಲಸ ಇರಲಿ ಸದಸ್ಯತ್ವವನ್ನು ಮಾಡೋಣ. ಮುಂದಿನ ದಿನಮಾನಗಳಲ್ಲಿ ನಿಮಗೆ ಏನೇ ಕಾರ್ಯಕ್ರಮ ನಿಮ್ಮ ಜೊತೆಗಿರ್ತೀನಿ. ಬ ಎಲ್ಲರೂ ಸೇರಿ ಕಾರ್ಯಕ್ರಮ ಮಾಡೋಣ. ಇವತ್ತು ನವಂಬರ್ ಒಂದನೇ ತಾರೀಕು ಬರ್ಬೋದು. ನವಂಬರ್ ಒಂದನೇ ತಾರೀಕು ವಿಶೇಷ ಕಾರ್ಯಕ್ರಮ ಇರ್ತಾ, ಅವತ್ತು ಎಲ್ಲ ಗ್ರಾಮ ಮಟ್ಟದಲ್ಲಿ, ಹೋಬಳಿ ಮಟ್ಟ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಏನೋ ಒಂದು ಕಾರ್ಯಕ್ರಮ ಮಾಡಿ ಕೊಪ್ಪಳದಲ್ಲಿ ಒಂದು ಇದೊಂದು ಸಂಘಟನೆ ತೋರಿಸೋಣ ಅಂತ ಹೇಳ್ತಾ, ನನಗೆ ಇವತ್ತು ಕರೆದು ಸದಸ್ಯತ್ವ ಕೊಟ್ಟು ಇವತ್ತು ಸಂಘಟನೆಯನ್ನು ಚಾಲನೆ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು.
ಸರ್, ಅದು ಕ್ಲೋಸ್ ಮಾಡಿ ಒಂದು ಬಟನ್ ಕ್ಲಿಕ್ ಮಾಡಿ ಸರ್, ಅಷ್ಟೇ. ಆ ಕಡೆ ಸರ್, ಮೇಲೆ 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 ಸರ್, ಮೇಲೆ ಮೇಲೆ ಕ್ಲಿಕ್ ಮಾಡಿ ಸರ್.
ನಾನು ಆ ಕಡೆ.
ಈ ಕಡೆ ಸರ್.